ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾನು ಡಾಕ್ಟರ್ ಸೌಮ್ಯ. ಅಂತರ್ಜಾಲ ಅನ್ನೋದು ಈ ಕಾಲದ ವರವೂ ಹೌದು, ಶಾಪವೂ ಹೌದು. ಸೊ ಅಂತರ್ಜಾಲದಿಂದ ನಾವು ಪಡೆಯುವಂತಹ ಮಾಹಿತಿ ನಮ್ಮ ನಾಲೆಜನ್ನು ಇಂಪ್ರೂವ್ ಮಾಡಬೇಕೇ ಹೊರತು ಅದರಿಂದ ನಾವು ಪಡೆಯುವಂತಹ ಚಿಕಿತ್ಸೆಯಲ್ಲಿ ಲೋಪಗಳು ಆಗದೇ ಇರುವಂತೆ ನಾವು ನೋಡ್ಕೋಬೇಕು. ಕಳೆದ ಕೆಲವು ತಿಂಗಳುಗಳಲ್ಲಿ ನನ್ನನ್ನು ಭೇಟಿಯಾದಂತಹ ನನ್ನ ರೋಗಿಗಳ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಓರ್ವ 18 ವರ್ಷ ವಯಸ್ಸಿನ ಕಾಲೇಜ್ ಯುವತಿ, ಅವಳಿಗೆ ಕಣ್ಣಿನ ರೆಪ್ಪೆಯ ಮೇಲೆ ಒಂದು ಗುಳ್ಳೆ ಥರ ಆಗಿ ಇನ್ಫೆಕ್ಷನ್ ಆಗಿತ್ತು. ಎಕ್ಸ್ಟರ್ನಲ್ ಹಾರ್ಯೋಲಮ್ ಅಂತ ನಾವು ಮೆಡಿಕಲ್ ಟರ್ಮಲ್ಲಿ ಅದನ್ನು ಕರಿತೀವಿ. ಸೊ ಅವರಿಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಟ್ಟಿದ್ದೆ. ಆದರೆ ಒಂದು 4-5 ದಿನಗಳ ನಂತರ ಅವ್ರನ್ನ ಭೇಟಿಯಾದಾಗ ಕಣ್ಣಿನ ರೆಪ್ಪೆ ಪೂರ್ತಿ ಕೀವು ತುಂಬ್ಕೊಂಡ್ಬಿಟ್ಟು ತುಂಬ ನೋವಿನಿಂದ ಅವರು ಬಳಲ್ತಾ ಇದ್ದರು. ಆ ಕೀವು ತೆಗೆದು ಬಿಟ್ಟು ಮತ್ತು ಹೈಯರ್ ಆ್ಯಂಟಿಬಯೋಟಿಕ್ಸನ್ನು ಕೊಡಬೇಕಾದಂತಹ ಒಂದು ಅಗತ್ಯತೆ ಅಲ್ಲಿ ಇತ್ತು. ಯಾಕೆ ಹೀಗಾಯಿತು ಅಂತ ಕೇಳಿದರೆ, ನಾನು ಸಜೆಷನ್ ಕೊಟ್ಟಂತಹ ಮಾತ್ರೆಗಳನ್ನು ಅವರು ಸೇವನೆ ಮಾಡಿರಲಿಲ್ಲ. ಅವರು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅವು ಆ್ಯಂಟಿಬಯೋಟಿಕ್ಗಳು ಅಂತ ಗೊತ್ತಾಗ್ಬಿಟ್ಟು, ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಬಾಡಿ ಹೀಟ್ ಆಗುತ್ತೆ ಎನ್ನುವಂಥ ಒಂದು ಅಭಿಪ್ರಾಯದಿಂದ ಅವ್ರೇನು ಮಾಡಿದರು, ಆ ಆ್ಯಂಟಿಬಯೋಟಿಕ್ ಮಾತ್ರೆಗಳನ್ನು ಸೇವನೆಯೇ ಮಾಡದೆ ಮನೆ ಮದ್ದು ಮತ್ತು ಸ್ವಯಂ ವೈದ್ಯ ಮಾಡಿಕೊಂಡಿದ್ರು. ಸೊ ಉಗುರಿನಲ್ಲಿ ಹೋಗೋದನ್ನು ಕೊಡಲಿ ತಗೊಳ್ಳುವಂಥ ಪರಿಸ್ಥಿತಿ ಮಾಡ್ಕೊಂಡಂಗಾಯಿತು ಅವರ ಒಂದು ಕತೆ. ಯಾಕೆಂದರೆ ಅವರು ಸೂಕ್ತವಾದಂಥ ಆ್ಯಂಟಿಬಯೋಟಿಕ್ಗಳನ್ನು ಸೇವನೆ ಮಾಡಿದರೆ ಅಲ್ಲಿ ಆ ಸೋಂಕು ಕಂಟ್ರೋಲ್ ಆಗಿಬಿಟ್ಟು ಅವರಿಗೆ ಕಣ್ರೆಪ್ಪೆ ತುಂಬ ಕೀವು ತುಂಬಿಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಇತ್ತು. ಇನ್ನು ಅನೇಕ ಉದಾಹರಣೆಗಳು. ಒಬ್ಬರು ಕ್ಯಾಟ್ರಾಕ್ಟ್ ಶಸ್ತ್ರಚಿಕಿತ್ಸೆ ಆದಂತಹ 56 ವರ್ಷ ವಯಸ್ಸಿನ ವ್ಯಕ್ತಿ ಒಂದು ವಾರದ ನಂತರ ಫಾಲೋ ಅಪ್ಪಲ್ಲಿ ನೋಡಿದಾಗ ಕಣ್ಣು ತುಂಬ ನೋವು, ಬಾವು ಮತ್ತು ಕೆಂಪಾಗಿ ಇರೋದು ಕಂಡು ಬಂತು. ಯಾಕೆಂದರೆ ಅವರು ವೈದ್ಯರು ತಿಳಿಸಿದಂತಹ ಆ್ಯಂಟಿಬಯೋಟಿಕ್ ಸ್ಟೀರಾಯ್ಡ್ ಔಷಧಗಳೇನಿರ್ತವೆ ಅವುಗಳನ್ನು ಹಾಕಿ ಇರಲಿಲ್ಲ. ಯಾಕೆಂದರೆ ಅವ್ರ ಮಗ ಗೂಗಲ್ ಸರ್ಚ್ ಮಾಡಿ ಹೇಳಿದ್ರಂತೆ ಇವು ಸ್ಟೀರಾಯ್ಡ್ ಔಷಧಗಳಿದ್ದಾವೆ, ಇದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ. ಸೊ ನಾವಾಗೆ ಅಂದರೆ ಸ್ವಯಂ ವೈದ್ಯ ಮಾಡ್ಕೊಂಡ್ಬಿಟ್ಟು ಸ್ಟೀರಾಯ್ಡ್ ಔಷಧಗಳನ್ನು ಬಳಕೆ ಮಾಡೋದು ದೇಹಕ್ಕೆ ಒಳ್ಳೆಯದಲ್ಲ. ಆದರೆ ವೈದ್ಯರು ನಿಮಗೆ ಸೂಚನೆಯನ್ನು ಕೊಟ್ಟಾಗ ಇದನ್ನು ಇಷ್ಟು ಪ್ರಮಾಣದಲ್ಲಿ ಇಷ್ಟು ದಿನ ಈ ಥರ ಡೋಸೇಜಲ್ಲಿ ಬಳಸಬೇಕು ಅಂತ ಹೇಳಿದಾಗಲೂ ಕೂಡ ಅದನ್ನು ಯೂಸ್ ಮಾಡದೇ ಇದ್ದರೆ ಅದರಿಂದ ಆಗುವಂಥ ತೊಂದರೆಗಳು ಇನ್ನಷ್ಟು ಹೆಚ್ಚೇ ಇರ್ತವೆ. ಸೊ ವೈದ್ಯರ ಒಂದು ಸಲಹೆಯನ್ನು ಮೀರಿ ನಾವು ಅಂತರ್ಜಾಲದ ಮಾಹಿತಿಯನ್ನೇ ಆಧರಿಸಿಕೊಂಡು ಸ್ವಯಂ ವೈದ್ಯ ಮಾಡಿಕೊಳ್ಳೋದು ತಪ್ಪಾಗತ್ತೆ. ಅದೇ ರೀತಿ ಒಬ್ಬ ಯುವಕ ಸುಮಾರು 28 ವರ್ಷ ವಯಸ್ಸಿನವರು ನನಗೆ ಬ್ರೈನ್ ಟ್ಯೂಮರ್ ಇರ್ಬೋದಾ ಡಾಕ್ಟ್ರೆ ಅಂತ ತುಂಬ ಟೆನ್ಷನಿಂದ ಬಂದಿದ್ದರು. ಯಾಕಂದರೆ ಅವರಿಗೆ ತಲೆನೋವು ಬರ್ತಾ ಇತ್ತು. ತಲೆನೋವಿಗೆ ತುಂಬ ಕಾರಣಗಳಿರ್ತವೆ. ಅವರು ಗೂಗಲ್ ಸರ್ಚ್ ಮಾಡಿದಾಗ ಅದು ಬ್ರೈನ್ ಟ್ಯೂಮರ್ ಲಕ್ಷಣ ಇರ್ಬೋದು ಅಂತ ಬಂತಂತೆ. ಅದಕ್ಕೆ ಅವರು ತುಂಬ ಗಾಬರಿಯಾಗಿದ್ದರು. ಸೊ ಈ ಬೇರೆ ಬೇರೆ ಕಾರಣಗಳಲ್ಲಿ ಬ್ರೈನ್ ಟ್ಯೂಮರ್ ಒಂದನ್ನೇ ಅವರು ಗಮನದಲ್ಲಿಟ್ಟುಕೊಂಡು ಆ ರೀತಿ ಆತಂಕ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಎಲ್ಲ ತಲೆನೋವು ಬ್ರೈನ್ ಟ್ಯೂಮರೇ ಆಗಬೇಕಾದಂತಹ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯ ಅನೇಕ ಪ್ರಕರಣಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಕೆಲವು ವರ್ಷಗಳ ಹಿಂದೆ ಅವರು ಭಾರತೀಯ ಮಹಿಳೆ, ಗರ್ಭಿಣಿ ಮಹಿಳೆ ಅವರು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಕೊಂಡ್ಬಿಟ್ಟು ತನ್ನ ಡೆಲಿವರಿಯನ್ನು ತಾನೇ ಒಬ್ಬಳೇ ಮಾಡಿಸ್ಕೊಳ್ಳೋಕ್ಕೆ ಹೋಗ್ಬಿಟ್ಟು ಮನೆಯಲ್ಲೇ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ತೀವ್ರ ರಕ್ತಸ್ರಾವಕ್ಕೆ ಒಳಗಾಗಿ ಮರಣವನ್ನಪ್ಪಿದಂತಹ ಸಂಗತಿಯನ್ನು ತಾವೆಲ್ಲ ದಿನಪತ್ರಿಕೆಗಳಲ್ಲಿ ಓದಿರಬಹುದು. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಇವತ್ತು ಇಡಿಯಟ್ ಸಿಂಡ್ರೋಮ್ ಅಂತ ಒಂದು ಟರ್ಮನ್ನು ಇದಕ್ಕೆ ಯೂಸ್ ಮಾಡ್ತೀವಿ. Information derived from internet obstructing treatment ಅಂತ. ಅಂದರೆ ಅಂತರ್ಜಾಲದಿಂದ ನಾವು ಪಡೆದಂತಹ ಮಾಹಿತಿ ಸೂಕ್ತವಾದಂತಹ ಚಿಕಿತ್ಸೆಗೆ ಅಡ್ಡಗಾಲು ಹಾಕುವಂತಹ ಒಂದು ಕಂಡೀಷನ್ ಅದು. ಸೊ ನಾವೆಲ್ಲ ಇಡಿಯಟ್ಸ್ ಆಗೋದು ಬೇಡ, ಏನಂತೀರಾ? ವೈದ್ಯರ ಸಲಹೆಯನ್ನು ಫಾಲೋ ಮಾಡೋಣ, ಅಂತರ್ಜಾಲದ ಮಾಹಿತಿಯನ್ನು ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ಉಪಯೋಗಿಸೋಣ, ಆದರೆ ನಮ್ಮ ಚಿಕಿತ್ಸೆಗೆ ಅದು ಅಡ್ಡಗಾಲು ಹಾಕುವುದು ಬೇಡ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ. ನಮಸ್ಕಾರ.